ಎಲ್ಲರಿಗೂ ನಮಸ್ಕಾರ. ಪ್ರಶ್ನೆ ಸಂಖ್ಯೆ 3. ಅದರಲ್ಲಿ ಪ್ರಶ್ನೆ ಸಂಖ್ಯೆ 3ರಲ್ಲಿ 6 ಪಾರ್ಟ್ ಅದಾವ. ನಾವು ಫಸ್ಟ್ ಈ ವಿಡಿಯೋದಲ್ಲಿ ಏನು ಮಾಡೋಣ, ಫಸ್ಟ್ 3 ಪಾರ್ಟನ್ನು ಬಿಡಿಸ್ಕೊಳ್ಳೋಣ. ಅದರಲ್ಲಿ ಒಂದನೇದು, ಆಮೇಲೆ ಎರಡನೇದು ಮತ್ತು ಮೂರನೇದು. ನೆಕ್ಸ್ಟ್ ವಿಡಿಯೋದಲ್ಲಿ ಏನಂತಂದರೆ ನಾವು 4, 5 ಮತ್ತು 6ನೇ ಪಾರ್ಟ್ಗಳನ್ನು ಬಿಡಿಸೋಣ ಅಂತ. ಓಕೆ, ಇವೆಲ್ಲನೂ ಬಿಡಿಸೋದೇನಂತಂದರೆ ಇಲ್ಲಿ ಹೇಳಿಕೆ ರೂಪದಲ್ಲಿರುವಂಥ ಸಮಸ್ಯೆ ಕೊಟ್ಟಿದ್ದಾರೆ. ಅದನ್ನು ನಾವು ಆ ಸಮೀಕರಣ ರೂಪದಲ್ಲಿ ಬರ್ಕೊಂಡು ಆದೇಶ ವಿಧಾನದ ಮೂಲಕ ಅವುಗಳ ಪರಿಹಾರವನ್ನು ಕಂಡುಹಿಡ್ಕೊಳ್ಳೋಣ. ಪ್ರಶ್ನೆ ಈ ರೀತಿಯಲ್ಲಿ ಕೊಟ್ಟಿದ್ದಾರೆ: ಕೆಳಗಿನ ಸಮಸ್ಯೆಗಳಿಗೆ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚಿಸಿರಿ, ಮೊದಲನೇ ಕಂಡೀಷನ್, ಮತ್ತು ಆದೇಶ ವಿಧಾನದಿಂದ ಅವುಗಳ ಪರಿಹಾರಗಳನ್ನು ಕಂಡುಹಿಡಿಯಿರಿ. ಪ್ರಶ್ನೆ ಪ್ರಕಾರ ನಾವೇನು ಮಾಡೋಣ, ಮೊದಲು ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚನೆ ಮಾಡಿಕೊಳ್ಳೋಣ. ಓಕೆ, ಇಲ್ಲಿ ಎರಡು ಸಂಖ್ಯೆಗಳ ವ್ಯತ್ಯಾಸ 26 ಆಗಿದೆ. ಓಕೆನಾ, ಎರಡು ಸಂಖ್ಯೆಗಳದಾವಂತ ಅವುಗಳ ವ್ಯತ್ಯಾಸ ಡಿಫರೆನ್ಸ್ ಮಾಡಿದ್ರೆ ಎಷ್ಟು ಅಂತಂದ್ರೆ 26 ಆಗಿರುತ್ತೆ. ಮತ್ತು ಒಂದು ಸಂಖ್ಯೆಯು ಇನ್ನೊಂದರ ಮೂರರಷ್ಟಿದೆ ಅಂತ ಕೊಟ್ಟಿದ್ದಾರೆ. ಈ ರೀತಿಯಲ್ಲಿ ಹೇಳಿಕೆ ಇದೆ. ಹಾಗಾದರೆ ಅವುಗಳು ಯಾವುವು, ಆ ಸಂಖ್ಯೆಗಳನ್ನು ಕಂಡುಹಿಡಿಬೇಕು, ಅವುಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ ಇಲ್ಲಿ. ನೋಡಿ, ಎರಡು ಸಂಖ್ಯೆಗಳ ವ್ಯತ್ಯಾಸ 26 ಅಂತ ಹೇಳಿದೆ. ಅಂದರೆ ಎರಡು ಸಂಖ್ಯೆಗಳು ನಾವು ಹೀಗೆ ಬರ್ಕೊಳ್ಳೋಣ. ಒಂದು ಸಂಖ್ಯೆಯು ಎಕ್ಸ್ ಅಂತ ತಗೊಳ್ತೀನಿ. ಒಂದು ಸಂಖ್ಯೆ ಎಕ್ಸ್ ಆಗಿರಲಿ ಅಂತ ಬರ್ಕೊಳ್ಳೋಣ. ಒಂದು ಸಂಖ್ಯೆ ಎಕ್ಸ್ ಅಂತ ತಗೊಳ್ಳೋಣ. ಇನ್ನೊಂದು ಸಂಖ್ಯೆ ವಾಯ್ ಅಂತ ತಗೊಳ್ಳೋಣ. ಎರಡು ಸಂಖ್ಯೆಗಳದಾವಲ್ಲ, ಇನ್ನೊಂದು ಸಂಖ್ಯೆ ವಾಯ್ ಆಗಿರಲಿ ಅಂತ ತಗೊಳ್ತೀನಿ. ಓಕೆ, ಈಗ ಪ್ರಶ್ನೆ ಪ್ರಕಾರ ಬರ್ಕೊಳ್ಳೋಣ ನಾವು. ಪ್ರಶ್ನೆಯ ಪ್ರಕಾರ ನೋಡಿ, ಎರಡು ಸಂಖ್ಯೆಗಳ ವ್ಯತ್ಯಾಸ 26. ಇವೆರಡರ ವ್ಯತ್ಯಾಸ ಮಾಡಿದರೆ x minus y is equal to ಎಷ್ಟಾಗುತ್ತೆ, 26 ಅಂತ. ಒಂದು ರೇಖಾತ್ಮಕ ಸಮೀಕರಣ ಆಯ್ತಲ್ಲ, ಎರಡು ಚರಾಕ್ಷರ ಹೊಂದಿರುವಂಥ ರೇಖಾತ್ಮಕ ಸಮೀಕರಣ ಒಂದಾಯಿತು. ಇದಕ್ಕೆ ಒಂದನೇ ಸಮೀಕರಣ ಅಂತ ತಗೊಳ್ತೀನಿ ನಾನು. ಓಕೆ, ನೆಕ್ಸ್ಟ್ ಕಂಡೀಷನ್ ಪ್ರಕಾರ ಒಂದು ಸಂಖ್ಯೆ ಎಕ್ಸ್ ಅಂತ ತಗೊಳ್ತೀನಿ. ಒಂದು ಸಂಖ್ಯೆಯು ಇನ್ನೊಂದರ ಮೂರರಷ್ಟಿದೆ. ಒಂದು ಸಂಖ್ಯೆ ಎಕ್ಸ್ ಅಂತ ತಗೊಳ್ತೀನಿ, ಅದು ಇನ್ನೊಂದರ ಮೂರರಷ್ಟಿದೆ. ಇನ್ನೊಂದು ಮೂರು ಅಂತಂದ್ರೆ ಇನ್ನೊಂದು ಸಂಖ್ಯೆ ಯಾವ್ದು ಇದರಲ್ಲಿ ವಾಯ್ ಅಂತ ತಗೊಂಡಿವಿ. ಅಂದ್ರೆ ಈ ಸಂಖ್ಯೆ ಎಕ್ಸ್ ಅನ್ನೋದು ವಾಯ್ ಸಂಖ್ಯೆ ಮೂರರಷ್ಟಿದೆ ಅಂತ. ಅಂದ್ರೆ ಒಂದು ಸಂಖ್ಯೆಯು ಇನ್ನೊಂದರ ಮೂರರಷ್ಟಿದೆ. ಇನ್ನೊಂದರ ಮೂರರಷ್ಟು ಅಂದ್ರೆ ಇನ್ನೊಂದು ವಾಯ್ ಇದೆ, ಮೂರರಷ್ಟು ಅಂದ್ರೆ ಮೂರಿಂದ ಗುಣಾಕಾರ ಮಾಡುವು, 3y ಅಂತ ಆಯ್ತು. X is equal to 3y. ಇದು ಸಮೀಕರಣ.
2 ಅಂತ ಅನ್ಕೊಳ್ತಾ. ಓಕೆ, ಇದಕ್ಕೆ ಎರಡನೇ ಸಮೀಕರಣ ಅಂತ ಹೇಳ್ತೀವಿ. ನಾವೇನು ಮಾಡೋಣ ಈಗ, ಸಮೀಕರಣ ಎರಡರಲ್ಲಿರುವಂಥ ಎಕ್ಸ್ ಬೆಲೆಯನ್ನು ಸಮೀಕರಣ ಒಂದರಲ್ಲಿ ಆದೇಶ ಮಾಡೋಣ. ಆದೇಶ ವಿಧಾನದಿಂದ ಬಿಡಿಸಬೇಕಾಗಿದೆ. ಓಕೆ, ಈಗೇನು ಬರೀತೀನಿ, x is equal to 3y ಅನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ, ಸಮೀಕರಣ ಒಂದರಲ್ಲಿ ಆದೇಶ ಮಾಡ್ತೇನೆ. ಓಕೆ, ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಸಮೀಕರಣ ಒಂದರಲ್ಲಿ ಎಕ್ಸ್ ಬೆಲೆಯನ್ನು ಆದೇಶ ಮಾಡೋಣ. ಎಕ್ಸ್ ಇಲ್ಲಿ ನೋಡಿ, ಸಮೀಕರಣ ಒಂದೇನಿದೆ, x minus 3y is equal to 26 ಅಂತದಲ್ಲ, ಅದಕ್ಕೆ ಎಕ್ಸ್ ಇದ್ದಲ್ಲಿ 3y ಅಂತ ಬರೆಯೋಣ. ಎಕ್ಸ್ ಅಂತಂದ್ರೆ 3y ಅಂತ ಬರೀತೀನಿ, ಇದು ಮೈನಸ್ y ಇದೆ, is equal to 26. ನೋಡಿ, ಚರಾಕ್ಷರಗಳು ಒಂದೇ ರೀತಿಯಲ್ಲಿ ಅದು 3y minus 1y ಅಂತಂದ್ರೆ 2y ಅಂತ ಆಗುತ್ತೆ. 3y minus 1y ಅಂದರೆ 2y is equal to ಇದು 26. Okay, clear. Next ನಮಗೆ y ಬೆಲೆ ಬೇಕಾಗತ್ತೆ. Y is equal to ಇದು 26 ಡಿವೈಡೆಡ್ ಬೈ ಇದು 2. ಛೇದ ಹೊಡೆಯಮ್ಮ ಇದಕ್ಕೆ 2 1 2, 2 1 2, 2 3 6. Y is equal to ಇಲ್ಲಿ ಬಂದಿದ್ದು 13 ಅಂತ ಬೆಲೆ ಬಂದಿದೆ. Y is equal to ಎಷ್ಟು? 13 ಅಂತಾಗಿದೆ. ಓಕೆನಾ? Y ಬೆಲೆ ಅಂದ್ರೆ ಒಂದು ಸಂಖ್ಯೆ ಸಿಕ್ತು ನಮಗೆ, ಒಂದು ಸಂಖ್ಯೆ y ಸಿಕ್ತು. Okay, y is equal to 13 ಅಂತ ಆಯ್ತು. ನಾವೇನು ಮಾಡ್ತೀವಿ ಈಗ, y is equal to 13 y is equal to 13 y is equal to 13 ಸಮೀಕರಣ ಎರಡರಲ್ಲಿ ಆದೇಶ ಮಾಡಿದರೆ x ಬೆಲೆ ಸಿಗುತ್ತೆ ನಮಗೆ. ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ, ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ, ಸಮೀಕರಣ ಎರಡರಲ್ಲಿ ಆದೇಶ ಮಾಡ. ಸಮೀಕರಣ ಎರಡು ಹೀಗಿದೆ, x is equal to 3y ಅಂತದೆ. X is equal to 3 into y, ಇದರ ಬೆಲೆ 13, 13 ಅಂತ ಹಾಕ್ತೀನಿ. ಇದು x is equal to 13 3 39 ಅಂತ ಆಯ್ತು. x ಬೆಲೆನೂ ಸಿಗ್ತಾ. ಈಗ ಪ್ರಶ್ನೆ ಏನಂತ ಹೇಳಿ ನಾವು, ಒಂದು ಸಂಖ್ಯೆ x ಆಗಿರಲಿ, ಒಂದು ಸಂಖ್ಯೆ x ಅಂದ್ರೆ 39 ಆಗಿದೆ, ಇನ್ನೊಂದು ಸಂಖ್ಯೆ y, ಇನ್ನೊಂದು ಸಂಖ್ಯೆ y ಅಂದ್ರೆ 13 ಆಗಿದೆ. ಹೌದಲ್ಲ? ಅಂದ್ರೆ ಹೀಗೆ ಬರ್ಕೊಳ್ಳೋಣ ನಾವು, ಒಂದು ಸಂಖ್ಯೆಯು x ಅಂತಂದಿವಲ್ಲ, x ಅಂದ್ರೆ ಇಲ್ಲಿ 39 ಆಗಿದೆ. ಇನ್ನೊಂದು ಸಂಖ್ಯೆ, ಎರಡು ಸಂಖ್ಯೆ ಅಂತ ಹೇಳಿದೀವಲ್ಲ, ಇನ್ನೊಂದು ಸಂಖ್ಯೆಯು ಇನ್ನೊಂದೆಷ್ಟು y ಎಷ್ಟು 13 ಆಗಿದೆ, 13 ಆಗಿದೆ ಅಂತ ಬರೀತೀವಿ. ಓಕೆ, ಬೇಕಾದ್ರೆ ಪ್ರಶ್ನೆ ಪ್ರಕಾರ ನೋಡ್ರಿ, ಈ ಸಂಖ್ಯೆ ಇದ್ರದ್ದು ಮೂರರಷ್ಟು ಅದಲ್ಲ, 13, 13 ಮೂರಲೆ 39 ಆಯಿತು. ಓಕೆ, ಪ್ರಶ್ನೆ ಪ್ರಕಾರ ನಾವೇನಂತಂದ್ರೆ ಫಸ್ಟು ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಬರ್ದೀವಿ, ನಂತರ ಆದೇಶ ವಿಧಾನದಿಂದ ಅವುಗಳ ಪರಿಹಾರವನ್ನು ಕಂಡುಹಿಡಿದೀವಿ, ಅವುಗಳ ಬೆಲೆಯನ್ನು ಸಹ ಇದರಲ್ಲಿ ಕಂಡುಹಿಡಿದೀವಿ. ಓಕೆ, ಕ್ಲಿಯರ್? ಈಸಿ ಇದೆಯಲ್ಲ? ನೆಕ್ಸ್ಟ್ ಪ್ರಶ್ನೆ ಹೀಗಿದೆ, ಎರಡು ಪರಿಪೂರಕ ಕೋನಗಳಲ್ಲಿ ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ 18 ಡಿಗ್ರಿ ಅಧಿಕವಾಗಿದೆ, ಅವುಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಇದೆ. ಇಲ್ಲಿಯೂ ಸಹ ನಾವು ಫಸ್ಟ್ ಸಮೀಕರಣಗಳ ಜೋಡಿಗಳನ್ನು ರಚನೆ ಮಾಡಿಕೊಳ್ಬೇಕು. ಪ್ರಶ್ನೆಯ ಪ್ರಕಾರ ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಯ ಪ್ರಕಾರ ನೋಡಿ, ಎರಡು ಪರಿಪೂರಕ ಕೋನಗಳಲ್ಲಿ ಅಂದರೆ ಎರಡು ಕೋನಗಳದಾವ, ಅವುಗಳಲ್ಲಿ ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ 18 ಡಿಗ್ರಿ ಅಧಿಕವಾಗಿದೆ ಅಂತ ನಾವೇನು ಮಾಡ್ತೀವಿ ಇಲ್ಲಿ ಹೀಗೆ ಬರ್ಕೊಳ್ಳೋಣ. ದೊಡ್ಡ ಕೋನವು ಎಕ್ಸ್ ಆಗಿರಲಿ ಅಂತ ಬರೀತೀನಿ. ದೊಡ್ಡ ಕೋನ ಎಕ್ಸ್ ಡಿಗ್ರಿ ಅಂತ, ಎಕ್ಸ್ ಡಿಗ್ರಿ ಆಗಿರಲಿ. ಓಕೆ, ಚಿಕ್ಕ ಕೋನ ಇದಕ್ಕಿಂತ ಕಡಿಮೆ ಇರುವಂಥ ಕೋನ, ಚಿಕ್ಕ ಕೋನವು y degree ಆಗಿರಲಿ, y degree ಆಗಿರಲಿ ಅಂತ ಬರ್ಕೊಳ್ಳಿ. ಓಕೆ, ಈಗ ಪ್ರಶ್ನೆಯ ಪ್ರಕಾರ ನೋಡಿದೀವಿ ಅಂದರೆ ಪ್ರಶ್ನೆಯ ಪ್ರಕಾರ ಹೀಗಿದೆ, ಎರಡು ಪರಿಪೂರಕ ಕೋನಗಳಲ್ಲಿ, ಪರಿಪೂರಕ ಕೋನಗಳು ಅಂತಂದರೆ ಎರಡು ಕೋನಗಳ ಮೊತ್ತ 180 ಡಿಗ್ರಿ ಆಗಿತ್ತಂತಂದ್ರೆ ಅದಕ್ಕೆ ಪರಿಪೂರಕ ಕೋನ ಅಂತ ಹೇಳ್ತೀವಿ, ಹೌದಲ್ಲ? ಪ್ರಶ್ನೆಯ ಪ್ರಕಾರ ಅಂತ ಬರ್ಕೊತೀನಿ. ಪ್ರಶ್ನೆಯ ಪ್ರಕಾರ ಎರಡು ಪರಿಪೂರಕ ಕೋನಗಳು, ಪರಿಪೂರಕ ಕೋನ ಅಂತಂದ್ರೆ ಎರಡು ಕೋನಗಳ ಮೊತ್ತ ಅಂದರೆ ಎಕ್ಸ್ ಪ್ಲಸ್ ವೈ ಎರಡೂ ಸೇರಿಸಿದ್ರೆ 180 ಡಿಗ್ರಿ ಅಂತ, ಅಂದರೆ ಎರಡು ಕೋನಗಳ ಮೊತ್ತ 180 ಡಿಗ್ರಿ. ಓಕೆನಾ? ಇದಕ್ಕೆ ಒಂದನೇ ಸಮೀಕರಣ ಅಂತ ಬರ್ಕೊಂಡ್ಬಿಡ. ನೆಕ್ಸ್ಟ್ ಪ್ರಶ್ನೆ ಇದೇ, ಇದ್ರ ಕಂಡೀಷನ್ ಪ್ರಕಾರನೇ ನೆಕ್ಸ್ಟ್ ಏನು ಹೇಳ್ತಾರೆ ಅಂತಂದ್ರೆ ಪರಿಪೂರಕ ಕೋನಗಳಲ್ಲಿ ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ 18 ಡಿಗ್ರಿ ಅಧಿಕವಾಗಿದೆ. ಇಲ್ಲಿ ದೊಡ್ಡ ಕೋನ ಯಾವ ತಗೊಂಡಿವಿ ನಾವು? ಎಕ್ಸ್ ಅಂತ ತಗೊಂಡಿವಿ. ಇದು ಚಿಕ್ಕ ಕೋನಕ್ಕಿಂತ 18 ಡಿಗ್ರಿ ಹೆಚ್ಚಾಗಿದೆ, ಅಧಿಕವಾಗಿದೆ. ಅಂದರೆ ಚಿಕ್ಕ ಕೋನ y plus ಇದಕ್ಕಿಂತ 18 ಡಿಗ್ರಿ ಅಧಿಕ ಅಂದರೆ ಪ್ಲಸ್ 18 ಅಂತ ಬರೀತೀವಿ. ಕ್ಲಿಯರ್? ಇದಕ್ಕೆ ಎರಡನೇ ಸಮೀಕರಣ ಅಂತ ತಗೊಳ್ಳಿ. ಗಮನಿಸಿ, ಇಲ್ಲಿ ಒಂದು ಚರಾಕ್ಷರ ಆಲ್ರೆಡಿ ಒಂದು ಸೈಡ್ ಇದೆ, ಹಾಗಾಗಿ ಇಲ್ಲಿ x is equal to y plus 18 ಸಮೀಕರಣ ಒಂದರಲ್ಲಿ ಆದೇಶ ಮಾಡಿಬಿಡೋಣ. ಓಕೆನಾ? ಇಲ್ಲಿ x is equal to y plus 18 ಸಮೀಕರಣ ಒಂದರಲ್ಲಿ ಆದೇಶ ಮಾಡೋಣ. ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ, ಸಮೀಕರಣ ಒಂದರಲ್ಲಿ ಆದೇಶ ಮಾಡೋಣ. ಓಕೆ, ಸಮೀಕರಣ ಒಂದು ಹೀಗಿದೆ, x plus y is equal to 180 degree. ಯಾಕಂದ್ರೆ ಅವು ಎರಡು ಪರಿಪೂರಕ ಕೋನಗಳಂತ. ಅದಕ್ಕಾಗಿ x ಬೆಲೆ y plus 18 ಅಂತ ಹಾಕಿಬಿಡ್ತೀನಿ ಸಮೀಕರಣ ಒಂದರಲ್ಲಿ. ಅಂದರೆ ಇಲ್ಲಿ x ಅಂದರೆ ಎಷ್ಟು ಹಾಕಲಿ? y plus 18. ಇಲ್ಲಿ ಆಲ್ರೆಡಿ y ಅಂತ ಹೇಳಿದೆ, y is equal to ಇದು 180 ಡಿಗ್ರಿ. ಓಕೆ, ಇಲ್ಲಿ ಎರಡು ಚರಾಕ್ಷರಗಳು ಸೇಮ್ ಆದವು. ಒಂದು y plus 1y ಅಂದರೆ 2y ಅಂತ ಆಯಿತು, is equal to ಇದು ಮತ್ತೇನಂತರ 18 ಅದನ್ನು y plus y ಅಂದರೆ 2y ಆಯಿತು. ಈ ಸಂಖ್ಯೆನ ಒಂದು ಕಡೆ ತೊಗೊಂಡು ಬಂದುಬಿಡ್ತೀನಿ, 180 ಡಿಗ್ರಿ ಪ್ಲಸ್ 18 ಈ ಕಡೆ ತಂದರೆ ಮೈನಸ್ 18 ಡಿಗ್ರಿ ಅಂತ ಆಯಿತು. Next 2y is equal to 180ರಲ್ಲಿ 18 ಕಳೆದು ಬಿಡೋಣ. ಓಕೆನಾ, 162 ಅಂತ ಆಯಿತು. ನಮಗೆ y ಬೆಲೆ ಬೇಕಾಗಿದೆ ಇಲ್ಲಿ. Y is equal to 162 divided by ಇದು 2. ಛೇದ ಹೋಗುತ್ತಾ? 2 ಒಂದ್ಲೆ 2 ಎಂಟ್ಲೆ 16, 2 ಒಂದ್ಲೆ 2. ಅಂದರೆ ಇಲ್ಲಿ y is equal to 81 degree ಬಂತು. ಎಷ್ಟು? 81 ಡಿಗ್ರಿ. Y ಬೆಲೆ ಎಷ್ಟು ಬಂತು? 81 ಅಂತ ಆಯ್ತು. ಈಗೇನು ಮಾಡೋಣ ನಾವು? y is equal to 81 ಸಮೀಕರಣ ಎರಡರಲ್ಲಿ ಆದೇಶ ಮಾಡೋಣ. Y is equal to 81 ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ, ಸಮೀಕರಣ ಎರಡರಲ್ಲಿ ಆದೇಶ ಮಾಡೋಣ. ಓಕೆ, ಸಮೀಕರಣ ಎರಡು ಹೀಗಿದೆ, x is equal to y plus 18 ಅಂತ ಹೇಳಿ ಅದ. X is equal to y plus 18, y ಬೆಲೆ ಇದೆ 81, ಇದು ಮತ್ತು 18ಕ್ಕೆ 18. ಇಲ್ಲಿ x is equal to 81 plus 18 ಕೂಡಿಸೋಣ, ಎಷ್ಟಾಗತ್ತಿದು? 99 ಡಿಗ್ರಿ. ಓಕೆನಾ? x ಬೆಲೆನೂ ಗೊತ್ತಾಯಿತು, y ಬೆಲೆನೂ ಗೊತ್ತಾಯಿತು. ಪ್ರಶ್ನೆ ಪ್ರಕಾರ ನಾವೇನಂತೀವಿ? ದೊಡ್ಡ ಕೋನವು x ಆಗಿರಲಿ. ಇಲ್ಲಿ ದೊಡ್ಡ ಕೋನ ಯಾವುದಾಗಿರುತ್ತೆ? x. ದೊಡ್ಡ ಕೋನ is equal to x ಅಂದೀವಿ. ಇಲ್ಲಿ x ಅಂತಂದ್ರೆ 99 ಡಿಗ್ರಿ ಆಯಿತು. ಓಕೆ, ಆಮೇಲೆ ಚಿಕ್ಕ ಕೋನ y ಅಂತ ಹೇಳಿವಿ. y ಅಂದರೆ 81 ಇದೆ. ಚಿಕ್ಕ ಕೋನವು ಎಷ್ಟದು? y ಅಂದೀವಿ. y ಬೆಲೆ ಎಷ್ಟು ಬಂತಿಲ್ಲಿ? 81, 81 ಡಿಗ್ರಿ. ಓಕೆ, ನೋಡಿ, ಈ ಪ್ರಶ್ನೆಯ ಪ್ರಕಾರ ಎರಡು ಪರಿಪೂರಕ ಕೋನಗಳಲ್ಲಿ ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ 18 ಡಿಗ್ರಿ ಅಧಿಕವಾಗಿದೆ. ಅವುಗಳನ್ನು ಕಂಡುಹಿಡಿಯಿರಿ ಅಂದರೆ ಅವು ಯಾವ್ಯಾವು ಅಂತ ಹೇಳಿ ಕಂಡುಹಿಡಿದೀವಿ ಆದೇಶ ವಿಧಾನದ ಮೂಲಕ. ಈಗ ನಾವು ಮೂರನೇ ಲೆಕ್ಕದಲ್ಲಿ ಮೂರನೇ ಪಾರ್ಟನ್ನು ಬಿಡಿಸೋಣ.
ಮೂರನೇ ಪಾರ್ಟ್ ಈ ರೀತಿಯಲ್ಲಿ ಇದೆ. ಕ್ರಿಕೆಟ್ ತಂಡವೊಂದರ ತರಬೇತುಗಾರ್ತಿಯು 7 ಬ್ಯಾಟ್ಗಳು ಮತ್ತು 6 ಚೆಂಡುಗಳನ್ನು ರೂಪಾಯಿ 3800ಕ್ಕೆ ಕೊಳ್ಳುತ್ತಾರೆ. ಆ ಬಳಿಕ 3 ಬ್ಯಾಟ್ಗಳು ಮತ್ತು 5 ಚೆಂಡುಗಳನ್ನು ಅವರು 1750ಕ್ಕೆ ಕೊಂಡ್ಕೊಳ್ತಾರೆ. ಓಕೆ, ಪ್ರತಿಯೊಂದು ಬ್ಯಾಟ್ ಮತ್ತು ಪ್ರತಿಯೊಂದು ಚೆಂಡಿನ ಬೆಲೆಗಳನ್ನು ಕಂಡುಹಿಡಿಬೇಕು. ನಮಗೆ ಮೇನ್ ಕ್ವಶನಲ್ಲಿ ಏನು ಹೇಳಿದ್ದಾರೆ, ಕೊಟ್ಟಿರುವಂಥ ಹೇಳಿಕೆಯನ್ನು ಆಧರಿಸಿ ನಾವು ರೇಖಾತ್ಮಕ ಸಮೀಕರಣಗಳನ್ನು ರಚಿಸ್ಕೊಳ್ಬೇಕು. ನಂತರ ಆದೇಶ ವಿಧಾನದಿಂದ ಇವುಗಳ ಪರಿಹಾರವನ್ನು ಕಂಡುಹಿಡಿಬೇಕು. ಓಕೆ, ಈಗ ಹೇಳಿಕೆಯ ಪ್ರಕಾರ ನಾವು ಸಮೀಕರಣ ರಚನೆ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ನೋಡಿ, ಇದರಲ್ಲಿ 7 ಬ್ಯಾಟ್ಗಳು ಮತ್ತು 6 ಚೆಂಡುಗಳು ಅಂದರೆ 2 ವಸ್ತುಗಳದಾವೆ. ಅವ್ರು ಕೊಂಡ್ಕೊಂಡಿರುವಂಥ 2 ವಸ್ತುಗಳು, ಒಂದೇನಪ್ಪ ಅಂತಂದರೆ ಬ್ಯಾಟ್ ಮತ್ತು ಚೆಂಡುಗಳನ್ನು ಕೊಂಡ್ಕೊಂಡರು, ಹೌದಾ? ಅವುಗಳ ಬೆಲೆ ನಾವು ಹೀಗೆ ಬರ್ಕೊಳ್ಳೋಣ. ಒಂದು ಬ್ಯಾಟಿನ ಬೆಲೆ ರೂಪಾಯಿ ಎಕ್ಸ್ ಆಗಿರಲಿ ಅಂತ ಬರ್ಕೊಳ್ತೀನಿ. ಓಕೆ, ಒಂದು ಚೆಂಡಿನ ಬೆಲೆ ಆಗಿರಲಿ ಅಂತ ಬರ್ಕೊಳ್ಳೋಣ, ವಾಯ್ ರೂಪಾಯಿ ಅಂತ. ಓಕೆ, ಪ್ರಶ್ನೆಯ ಪ್ರಕಾರ 7 ಬ್ಯಾಟ್ಗಳು ಮತ್ತು 6 ಚೆಂಡುಗಳನ್ನು 3800 ಕೊಂಡ್ಕೊಳ್ತಾರೆ. 7 ಬ್ಯಾಟ್ ಅಂತಂದ್ರೆ 7x, ಆಮೇಲೆ 6 ಚೆಂಡು ಅಂತಂದ್ರೆ 6y is equal to ಎಷ್ಟು ರೂಪಾಯಿ? 3800 ರೂಪಾಯಿ. ಓಕೆ, ಇದಕ್ಕೆ ಒಂದನೇ ಸಮೀಕರಣ ಅಂತ ತಗೊಳ್ತೀನಿ. ಇದೇ ಪ್ರಶ್ನೆಯ ಪ್ರಕಾರ ಅವರು 3 ಬ್ಯಾಟ್ಗಳು ಮತ್ತು 5 ಚೆಂಡುಗಳನ್ನು 1750ಕ್ಕೆ ಕೊಂಡುಕೊಳ್ತಾರೆ. ಇದರ ಪ್ರಕಾರ 3 ಬ್ಯಾಟ್ ಅಂತಂದ್ರೆ 3x plus 5 ಚೆಂಡು ಅಂತಂದ್ರೆ 5y is equal to ಎಷ್ಟು? 1750 ರೂಪಾಯಿ. ಇದಕ್ಕೆ ಸಮೀಕರಣ 2 ಅಂತ ಅಂತೀವಿ. ಓಕೆ, ಎರಡು ಸಮೀಕರಣ ಗೊತ್ತದು. ನಾವೇನು ಮಾಡಬೇಕೀಗ? ಆದೇಶ ವಿಧಾನದಿಂದ ಬಿಡಿಸ್ಬೇಕು ಅಂತಂದರೆ ಫಸ್ಟ್ ನಾನು ಸಮೀಕರಣ 1ನ್ನು ತೆಗೆದುಕೊಂಡು ಅದರಲ್ಲಿ ಯಾವುದಾದ್ರೂ ಒಂದು ಚರಾಕ್ಷರ ಏನು ಮಾಡ್ತೀನಿ, ಸಪ್ರೇಟ್ ತೊಗೊಂಡು ಉಳಿದ ಚರಾಕ್ಷರ ಅದನ್ನು ಇನ್ನೊಂದು ಸೈಡ್ ಬರ್ಕೊಳ್ತೀನಿ. ಅಂದರೆ ಒಂದು ಚರಾಕ್ಷರ ಬೆಲೆಯನ್ನು ನಾವು ಮತ್ತೊಂದು ಸಮೀಕರಣದಲ್ಲಿ ಆದೇಶ ಮಾಡಿ ಚರಾಕ್ಷರಗಳನ್ನು ಸಮ ಮಾಡ್ಕೊಳ್ಬೇಕಾಗಿದೆ. ಓಕೆ, ಇದ್ರ ಪ್ರಕಾರ ಫಸ್ಟ್ ನೋಡಿ, ಸಮೀಕರಣ ಒಂದರಿಂದ ಸಮೀಕರಣ 1 ಹೀಗಿದೆ, 7x plus 6y is equal to 3800 ಅಂತ ಹೇಳಿದೆ. ನಾನು ಹೀಗೆ ಬರ್ಕೊಳ್ತೀನಿ, 6y is equal to ಇದು 3800, 7x ಅನ್ನು ರೈಟ್ ಸೈಡ್ ತಗೋ, ಮೈನಸ್ 7x ಅಂತ ಆಯಿತು. ನಾನು y ಚರಾಕ್ಷರವನ್ನು ಆಯ್ಕೆ ಮಾಡ್ಕೊಳ್ತೀನಿ, ನೀವು ಎಕ್ಸನ್ನು ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಓಕೆ, ಇದು 3800 ಮೈನಸ್ 7x divided by ಇದು 6. ಇದಕ್ಕೆ ಸಮೀಕರಣ 3 ಅಂತ ನಾನು.
ಇದು ಸಮೀಕರಣ 3. ಈಗ ನಾವೇನು ಮಾಡಬೇಕು? ಸಮೀಕರಣ 3ರಲ್ಲಿರುವಂಥ y ಬೆಲೆಯನ್ನು ಸಮೀಕರಣ 2ರಲ್ಲಿ ಆದೇಶ ಮಾಡಬೇಕು. ಓಕೆ, ನೋಡಿ, y is equal to 3800 minus 7x divided by 6ನ್ನು ಯಾವ ಸಮೀಕರಣದಲ್ಲಿ ಆದೇಶ ಮಾಡಬೇಕು? ಎರಡನೇ ಸಮೀಕರಣದಲ್ಲಿ. ಸಮೀಕರಣ 2ರಲ್ಲಿ ಆದೇಶಿಸಿದಾಗ, ಸಮೀಕರಣ 2ರಲ್ಲಿ ಆದೇಶ ಮಾಡೋಣ. ಓಕೆ, ಸಮೀಕರಣ 2ರಲ್ಲಿ ಆದೇಶ ಮಾಡಿದರೆ ಸಮೀಕರಣ 2 ಹೀಗಿದೆ, 3x 3x ಆಯಿತು, ಪ್ಲಸ್ 5, y ಬೆಲೆ ಎಷ್ಟಾಗಿದೆ? y ಅಂದರೆ ಎಷ್ಟಿದೆ ನೋಡಿ, 3800 ಮೈನಸ್ 7x, 3800 minus 7x divided by ಎಷ್ಟು? 6 ಇದೆ, 6. ಆಮೇಲೆ is equal to 1750, is equal to 1750 ಅಂತ ಆಯಿತು. ಸಿಂಪ್ಲಿಫೈ ಮಾಡೋಣ ಇದಕ್ಕೆ. ನೋಡಿ, ಫಸ್ಟ್ ಇದನ್ನು ಗುಣಾಕಾರ ಮಾಡ್ಕೊಂಡು ಬಿಡ್ತೀನಿ. ಇದು 3x 3x ಇರಲಿ, ಪ್ಲಸ್ ಇದಕ್ಕೆ 3800ಕ್ಕೆ 5ರಿಂದ ಗುಣಾಕಾರ ಮಾಡ್ಕೊಳ್ಳೋಣ, 19,000 ಆಯಿತು. ಓಕೆ, ಮೈನಸ್ 5 ಗುಣಿಲೆ 7x ಇದೆ, 5 7 35 ಆಯಿತು. ಇದು x divided by ಎಷ್ಟಿದೆ? 6 is equal to ಇದು 1750. ಓಕೆನಾ? ನೆಕ್ಸ್ಟ್ ಲಸ ತಗೊಳ್ಬೇಕಿಲ್ಲ, ಡಿವೈಡೆಡ್ ಬೈ 6 ಇರೋದ್ರಿಂದ ಇಲ್ಲಿ ಇದಕ್ಕೆ ಡಿವೈಡೆಡ್ ಬೈ 1 ಇದೆ, 1 6 ಲಸ 6 ಅಂತ ಆಗತ್ತೆ. ಓಕೆ, ಇಲ್ಲಿ ಒಂದಿದೆ ಅಂತಂದ್ರೆ 1 6ಲೆ 6 ಆಗತ್ತೆ. ಇದು 6 ಇದೆ ಅಂದರೆ ಇದಕ್ಕೆ 1ರಿಂದ ಗುಣಾಕಾರ ಮಾಡ್ತೀವಿ. ಕ್ಲಿಯರ್? ಅಂದರೆ ಇದು 6 3ಲೆ 18x, ಇದು 19,000 ಆ್ಯಸ್ it is ಬರ್ಕೊಳ್ತೀನಿ, ಮೈನಸ್ ಇದು 35x ಆಯಿತು, is equal to 1750 ಅಂತ ಆಯಿತು. ಓಕೆ, ಅರ್ಥ ಆಗ್ತಾ ಇದ್ದೇನೆ? ಗುಣಾಕಾರ ಮಾಡಿದ್ದೀನಿ, ಒಂದು ಕಡೆ ಲಸ ತೊಗೊಂಡಿವಿ. ಓಕೆ, ನೆಕ್ಸ್ಟ್ ಇದು 19,000ಕ್ಕೆ 19,000 ಬರ್ಕೊಳ್ಳೋಣ, 19,000 ಆಯ್ತಾ? ನೆಕ್ಸ್ಟ್ ನೋಡು, 18x ಅದ, ಇದು ಮೈನಸ್ 35x ಅದ, ಕಳಿಬೇಕಾಗತ್ತಲ್ಲ ಅದಕ್ಕೆ. 18x minus 35x ಎಷ್ಟಾಯಿತು? 17x, 17x ಕರೆಕ್ಟಾ? ಇದು ಡಿವೈಡೆಡ್ ಬೈ 6, ಡಿವೈಡೆಡ್ ಬೈ 6 ಅಂತ ಆಯಿತು, is equal to 1750. ಈಗೇನು ಮಾಡ್ಬೇಕು ನಾವು? ಇದನ್ನು ಒರೇ ಗುಣಾಕಾರ ಮಾಡ್ಕೊಳ್ಳೋಣ, ಉಳಿದಿದ್ದ ಅಂಶನೂ ಹಾಗೆ ಬರ್ಕೊಳ್ಳೋಣ. ಇದು 19,000 ಮೈನಸ್ ಇದು 17x is equal to 1750ಕ್ಕೆ 6ರಿಂದ ಗುಣಾಕಾರ 500, ಇದು 10,500 ಅಂತ ಆಯಿತು.
ಸಂಖ್ಯೆ ಪದ ಒಂದು ಕಡೆ ಮಾಡ್ಕೊಳ್ಳೋಣ. ಇದು 19,000 ಹಾಗೆ ಬರೀತೀನಿ. 10,500 ಲೆಫ್ಟ್ ಸೈಡ್ ತಂದರೆ ಮೈನಸ್ 10,500 ಅಂತಾಯಿತು. Is equal to minus 17x ಈ ಕಡೆ ತಂದರೆ ಪ್ಲಸ್ 17x ಅಂತ ಆಯಿತು. ಓಕೆ, ಎಷ್ಟು? 8,500 is equal to ಇದು 17x. ನಮಗೆ ಎಕ್ಸ್ ಬೆಲೆ ಬೇಕೀಗ, ಅದಕ್ಕಾಗಿ ಹೀಗೆ ಬರ್ಕೊಳ್ಳಿ. ಎಕ್ಸ್ is equal to 17 divide ಆಯಿತು, ಇದು 8,500. 17ರ ಮಗ್ಗಿಯಿಂದ 17 ಒಂದಲೇ 17, 17 ಐದಲೇ 85, 0 0. ಎಕ್ಸ್ is equal to ಎಷ್ಟಾಯಿತು? 500 ಅಂತ ಆಯಿತು. ಎಕ್ಸ್ ಬೆಲೆ 500. ಇಲ್ಲಿ ಎಕ್ಸ್ 500 ಅಂತಂದ್ರೆ ಒಂದು ಬ್ಯಾಟಿನ ಬೆಲೆ ಸಿಕ್ತು ನಮಗೆ. ಓಕೆ, ಈಗ ಒಂದು ಚೆಂಡಿನ ಬೆಲೆ ವಾಯ್ ಬೆಲೆ ಬೇಕಾಗಿದೆ. ಅದಕ್ಕಾಗಿ ಎಕ್ಸ್ is equal to 500 ಸಮೀಕರಣ 3ರಲ್ಲಿ ಆದೇಶ ಮಾಡ್ತೀನಿ. ಎಕ್ಸ್ is equal to 500 ಸಮೀಕರಣ 3ರಲ್ಲಿ ಆದೇಶ ಮಾಡೋಣ. ಸಮೀಕರಣ 3ರಲ್ಲಿ ಆದೇಶಿಸಿದಾಗ, ಸಮೀಕರಣ 3ರಲ್ಲಿ ಆದೇಶ ಮಾಡೋಣ. ಅದಕ್ಕೆ ಸಮೀಕರಣ 3ರಲ್ಲಿ ಆದೇಶ ಮಾಡಿದಾಗ 3800 ಮೈನಸ್ 7x divided by 6, ಹೌದಲ್ಲ? ಇದರಲ್ಲಿ ಯಾವ ಬೆಲೆ ಆದೇಶ ಮಾಡಬೇಕು? ಎಕ್ಸ್ ಬೆಲೆ 500 ಆದೇಶ ಮಾಡಬೇಕು. ನೋಡಿ, y is equal to ಇದು 3800 ಮೈನಸ್ 7 ಎಕ್ಸ್ ಅಂತಂದ್ರೆ 500, ಎಕ್ಸ್ ಅಂದರೆ ಎಷ್ಟು? 500 ಡಿವೈಡೆಡ್ ಬೈ ಇದು 6. ಸಿಂಪ್ಲಿಫೈ ಮಾಡೋಣ. y is equal to ಇದು 3800 ಮೈನಸ್ ಇದು 7 ಐದಲೇ 35, 2 0 ಡಿವೈಡೆಡ್ ಬೈ 6. ನೆಕ್ಸ್ಟ್ ಎಷ್ಟಾಗುತ್ತೆ ನೋಡಿ, y is equal to 3800ರಲ್ಲಿ 3500 ತೆಗೆದ್ರೆ, ಆ 3000 3000 ಐತಲ್ಲ, 800 ಹೇಳುತ್ತೆ, ಇದರಲ್ಲಿ 500 ತೆಗೆದ್ರೆ 300. ಓಕೆ, ಬೈ 6. ಸೀದಾ ಹೊಡೆದ್ರೆ 6 ಒಂದಲೇ 6 ಐದಲೇ 30 0. ಅಂದರೆ y is equal to ಎಷ್ಟಾಯಿತು? 50 ಅಂತಾಯಿತು. ಓಕೆ, ನಾವು ಮೊದಲು ಪ್ರಶ್ನೆಯಲ್ಲಿ ಏನು ಹೇಳಿದ್ದೀವಿ? ಪ್ರಶ್ನೆಯಲ್ಲಿ ನಾವು ಫಸ್ಟ್ ಹೇಳಿದ್ದೇನಂತಂದ್ರೆ ಒಂದು ಬ್ಯಾಟಿನ ಬೆಲೆ ಎಕ್ಸ್ ಅಂತ ಹೇಳಿವಿ, ಒಂದು ಚೆಂಡಿನ ಬೆಲೆ ವಾಯ್ ಅಂತ ಹೇಳಿವಿ. ಅದಕ್ಕಾಗಿ ಇಲ್ಲಿ ಬರೀತೀನಿ, ಒಂದು ಬ್ಯಾಟಿನ ಬೆಲೆ ಎಕ್ಸ್ ಅಂತಂದಿದ್ದೀವಲ್ಲ, ಒಂದು ಬ್ಯಾಟಿನ ಬೆಲೆ ರೂಪಾಯಿ 500, ಹಾಗೆಯೇ ಒಂದು ಚೆಂಡಿನ ಬೆಲೆ ಅಂದ್ರೆ ರೂಪಾಯಿ 50 ಆಗಿದೆ ಅಂತ. ಓಕೆ, ಹೀಗೆ ಕೊಟ್ಟಿರುವಂಥ ಸಮಸ್ಯೆಯನ್ನು, ಅಂದರೆ ಹೇಳಿಕೆ ರೂಪದಲ್ಲಿರುವಂಥ ಸಮಸ್ಯೆಯನ್ನು ಮೊದಲು ನಾವೇನು ಮಾಡಬೇಕು, ಅದನ್ನು ಸಮೀಕರಣ ರೂಪದಲ್ಲಿ ಬರ್ಕೊಳ್ಬೇಕು. ಸಮೀಕರಣ ರೂಪದಲ್ಲಿ ಬರೆದ ನಂತರ ಆದೇಶ ವಿಧಾನದ ಮೂಲಕ ಅವುಗಳ ಪರಿಹಾರವನ್ನು ಕಂಡುಹಿಡಿಬೇಕು. ಅರ್ಥ ಆಯಿತು?